ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು 14-11-2025 ಶುಕ್ರವಾರ, ಮಹಾಲಕ್ಷ್ಮಿಯ ವಾರ ಆಗಿರೋದ್ರಿಂದ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈ ದಿನ ದಕ್ಷಿಣಾಯನ ಶರದೃತು ಶ್ರೀ ವಿಶ್ವವಸುನಾಮ ಸಂವತ್ಸರದ ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ದಶಮಿ ತಿಥಿ. ಈ ದಿನ ಪುಬ್ಬ ನಕ್ಷತ್ರ ಇದೆ. ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥದ್ದು. ಸಣ್ಣ ಸಣ್ಣ ಮಕ್ಕಳಿಗೆ ನಾವು ಜನ್ಮ ಕೊಟ್ಟಿರ್ತಕ್ಕಂಥ ಮಕ್ಕಳಿಗೆ ಆಚರಣೆ ಮಾಡ್ತಕ್ಕಂಥದ್ದು ತುಂಬ ವಿಶೇಷವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಹೀಗೆ ಇವತ್ತು ಕೂಡ ಒಂದು ಪ್ರಧಾನಮಂತ್ರಿ, ಮೊಟ್ಟ ಮೊದಲಿಗೆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ದೇಶದ ಹೆಮ್ಮೆಯ ಜವಾಹರ್ಲಾಲ್ ನೆಹರು ಅವರು ಅವ್ರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ಈ ದಿನ. ಅವರೇ ಮೊಟ್ಟ ಮೊದಲಿಗೆ ಅವರಿಗೆ ಜನನ ಆಗ್ತಕ್ಕಂಥದ್ದು, ಜಯಂತಿ ಅಂತಕ್ಕಂಥದ್ದು ಜವಾಹರ್ಲಾಲ್ ನೆಹರು ಅವ್ರದ್ದು ಜನ್ಮ ದಿನೋತ್ಸವ ಆಗ್ತಕ್ಕಂಥದ್ದು. ಹಾಗಾಗಿ ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ಮಹಾಲಕ್ಷ್ಮಿಯ ವಾರ ಆಗಿರೋದ್ರಿಂದ ಒಂದು ಯಾವ್ದಾದ್ರು ಒಂದು ಸಂಕಲ್ಪವನ್ನು ಮಾಡೋದಕ್ಕೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮನೆಯಲ್ಲಿ ತುಂಬ ಚೆನ್ನಾಗಿರ್ತಕ್ಕಂಥ ವಾತಾವರಣ ಆಗ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಅನುಷ್ಠಾನವನ್ನು ತಮಗೆ ತಿಳಿಸಿಕೊಡ್ತೇನೆ. ಈ ದಿನ ಶುಭಕಾಲ ಒಂದು 9ರಿಂದ 10:30ರವರೆಗೂ, 12ರಿಂದ 1:30ರವರೆಗೂ ಒಳ್ಳೆ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಬನ್ನಿ, ಈ ದಿನ 12 ರಾಶಿಗಡೆ ಗಮನ ಕೊಡೋಣ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನ ನನ್ನ ತಾಯಿಯ ಜಗನ್ಮಾತೆಯ ಮಹಾಲಕ್ಷ್ಮಿಯ ಒಂದು ವಿಶೇಷವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಈ ದಿನ ಏನು ಮಾಡಿ ಅಂತಂದರೆ, ಒಂದು ಇಡೀ ಉಪ್ಪನ್ನು ತೆಗೆದು ಮನೆಗೆ ದೃಷ್ಟಿಯನ್ನು ತೆಗೆದು ಯಾವ್ದಾರ ಗಿಡದ ಮೇಲೆ ಹಾಕಿ ಆ ಮನೆಯ ದೃಷ್ಟಿಯ ನಿವಾರಣೆ ಆಗ್ತಕ್ಕಂಥದ್ದು. ಮತ್ತು ತಮಗೂ ಕೂಡ ನಾವು ಕೂಡ ದೃಷ್ಟಿ ತಗೊಳ್ತಕ್ಕಂಥದ್ದು, ಗಿಡದ ಮೇಲೆ ಹಾಕ್ತಕ್ಕಂಥದ್ದು ಖಂಡಿತವಾಗಿ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಈ ದಿನ ನೋಡೋಣ 12 ರಾಶಿಗಳಿಗೆ. ಮೊದಲೇ ಮೇಷರಾಶಿ ಆಗಿರ್ತಕ್ಕಂಥದ್ದಕ್ಕೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಒಳ್ಳೆತನವಾಗಿ ಕೂಡ್ತಕ್ಕಂಥದ್ದು, ಅಂದರೆ ಸುಖ ಸಂತೋಷದಿಂದ ಇರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಅಧಿಕಾರದ ದಿನ ಅಂತಲೇ ಹೇಳ್ಬೋದು ಈ ದಿನ. ಈ ದಿನ ಕಟಕ ರಾಶಿಯವರಿಗೆ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ಆಗ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಬೇರೆಯವರಿಗೆ ನೀವು ಆಸರೆಯಾಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯವ್ರಿಗಂತೂ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ತುಲಾ ರಾಶಿಯವರಿಗೆ ಪ್ರಶಂಸೆ ಆಗ್ತಕ್ಕಂಥ ದಿನ ಈ ದಿನ. ವೃಶ್ಚಿಕ ರಾಶಿಯವ್ರಿಗಂತೂ ಅದೃಷ್ಟದ ದಿನ ಅಂತಲೇ ಹೇಳ್ಬೋದು ಈ ದಿನ. ಧನುಷ ರಾಶಿಯವರಿಗೆ ವಿಶ್ವಾಸವನ್ನು ಇಡಿ, ಬೇರೆಯವ್ರ ಮೇಲೆ ನೀವು ವಿಶ್ವಾಸವನ್ನು ಇಡ್ತಕ್ಕಂಥದ್ದು ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಗಳಿಕೆ ಆಗ್ತಕ್ಕಂಥದ್ದು. ಕುಂಭರಾಶಿಯವ್ರಿಗಂತೂ ಜಯ ತುಂಬ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರಲ್ಲ, ಆ ಥರದ್ದು ನಿಮಗೆ. ಮೀನರಾಶಿಯವರಿಗೆ ಗೆಲುವು ಸಾಧಿಸ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ಹೀಗೆ 12 ರಾಶಿಗಳಿಗೆ ಫಲಾಫಲಗಳುಂಟು. ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಬಾಳಲ್ಲಿ ಸುಖ, ಶಾಂತಿ ಎಲ್ಲವನ್ನೂ ಸಿಕ್ಕಿ ಆ ತಾಯಿಯ ಕೃಪಾ ಕಟಾಕ್ಷ, ಪರಮೇಶ್ವರನ ಕೃಪಾ ಕಟಾಕ್ಷ ಇರಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಈ ದಿನ ಮಹಾಲಕ್ಷ್ಮಿಯ ವಾರ ಆಗಿರೋದ್ರಿಂದ ಎಲ್ಲಾದರೂ ತಾವರೆ ಹೂವು ಸಿಕ್ಕಿದ್ರೆ ತೊಗೊಂಡು ಬನ್ನು. ಅದರಲ್ಲಿ ದಳ ಇರ್ತಕ್ಕಂಥದ್ದಕ್ಕೆ ಅಲ್ಲಿ ಬೀಜಾಕ್ಷರಿ ಮಂತ್ರವನ್ನು ಚಂದನದಲ್ಲಿ, ಅಂದರೆ ದಾಳಿಂಬೆ ಕಡ್ಡಿ ಆಗಿರ್ಬೋದು, ತುಳಸಿ ಕಡ್ಡಿ ಆಗಿರ್ಬೋದು, ಒಂದು ಚಂದನದಲ್ಲಿ ಮಾಡಿಕೊಂಡು ಅದಕ್ಕೆ ಹಚ್ಕೊಂಡು ಅದರಲ್ಲಿ ಬೀಜಾಕ್ಷರಿ ಬರೀತಕ್ಕಂಥದ್ದು ಶ್ರೀಂ ಹ್ರೀಂ ಕ್ಲೀಂ ಐಂ ಸೋಹು, ಶ್ರೀಂ ಹ್ರೀಂ ಕ್ಲೀಂ ಐಂ ಸೋಹು ಅಂತಕ್ಕಂಥ ಆ ದಳದ ಮೇಲೆ ಬರೀಬೇಕು. ಒಂದು ದಳನ ತಕ್ಕೊಂಡು ಅದ್ರ ಮೇಲೆ ಅದನ್ನು ಒಂದು ಬಟ್ಲೊಳಗಡೆ ಅಕ್ಕಿ ಇಟ್ಕೊಂಡು ಚಂದ್ರ ಮನಸ್ಕಾರಕ ಆ ದಳನ ಅದ್ರ ಮೇಲೆ ಇಟ್ಟು ಪೂಜೆ ಮಾಡಬೇಕು. 8 ದಿನ ಪೂಜೆ ಮಾಡಬೇಕು. ನಿಮ್ಮ ಅನಿರೀಕ್ಷಿತವಾಗಿರ್ತಕ್ಕಂಥ ಯಾವುದಾದ್ರು ದುಡ್ಡು ಬರಬೇಕಾಗಿದ್ರು ಕೂಡ ಅದು ಬರ್ತಕ್ಕಂಥದ್ದು. ಅನುಷ್ಠಾನ ತುಂಬ ಚೆನ್ನಾಗಿದೆ, ದಯವಿಟ್ಟು ಮಾಡ್ಕೊಳ್ಳಿ. ತಾವರೆ ಹೂವಿನ ದಳ ಅದರಲ್ಲಿ ಬೀಜಾಕ್ಷರಿ ಬರೀತಕ್ಕಂಥದ್ದು, ಅಕ್ಕಿ ಮೇಲೆ ಇಡ್ತಕ್ಕಂಥದ್ದು, ಒಂದು ಚಿಕ್ಕದೊಂದು ಬಟ್ಲ ಅಕ್ಕಿ ಮೇಲೆ 8 ದಿನ ಪೂಜೆ ಮಾಡ್ತಕ್ಕಂಥದ್ದು ಮಾಡಿ ನೋಡಿ, ನಿಮಗೆ ಅದ್ರ ಫಲ ಎಷ್ಟು ಚೆನ್ನಾಗಿ ಸಿಗುತ್ತೆ ಅಂತ. ಒಳ್ಳೆಯದಾಗಲಿ ನಿಮಗೆಲ್ಲರಿಗೂ.